ತೇ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋ ಪಾಸ್ತಂ ರಸೋ ಯೋಷ್ಟಮ ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ಖದ್ಯೋತೋಪಮ ವಿಸ್ಫುಲಿಂಗ ವಸಿತಾ ಬ್ರಹ್ಮೇಶ ಶಕ್ರೋತ್ಕರಾ. ಲಕ್ಷ್ಮೀಕಾಂತಃ ಸಮಂತತಃ, ಎಲ್ಲೆಡೆ ಹುಡುಕಿದ್ರೂ ಕೂಡ ಅವನಿಗಿಂತ ಮಿಗಿಲಾದ ಈಶಿತುಹು ತೇ ಸಮಂ ನ ಪಶ್ಯಾಮಿ. ಎಲೆ ಲಕ್ಷ್ಮೀಕಾಂತನೇ, ಎಲ್ಲ ಕಡೆ ಕಲಯನ್, ಎಲ್ಲಾ ಕಡೆ ತಲೆ ಹಾಕಿದ್ದೇನೆ, ಎಲ್ಲ ವಿಷಯಗಳನ್ನ ಕಲೆ ಹಾಕಿದ್ದೇನೆ. ನ ತೇ ಇವ ಈಶಿತುಹು ಸಮಂ ನ ಪಶ್ಯಾಮಿ. ನಿನ್ನಂತೆ ಒಡೆತನವನ್ನ ಹೊಂದಿದ ಮತ್ತೊಂದು ತಲೆ, ಮತ್ತೊಂದು ತಾಕತ್ತು ನನಗೆ ಇಲ್ಲಿ ತನಕ ಕಂಡಿಲ್ಲ. ಉತ್ತಮ ವಸ್ತು ದೂರ ತರತಃ, ಸಮನೇ ಕಾಣ್ಲಿಲ್ಲ, ಉತ್ತಮ ವಸ್ತು ಎಲ್ಲಿಂದ ತರ್ಲಪ್ಪ? ದೂರತಃ ಅಪಾಸ್ತಂ, ಸಮವೇ ಇಲ್ಲ ಅಂದ್ಮೇಲೆ ಸಮಕ್ಕಿಂತ ಹೆಚ್ಚಿನದಿರುತ್ತೆ ಅಂತ ಹೇಗೆ ಸಾಧ್ಯ? ಯಾಕೆಂದ್ರೆ ಉತ್ತಮ ಅಂತ ಅನ್ನುವುದು ಹಿಂದೆ ಅನೇಕ ವ್ಯಕ್ತಿಗಳ ಸಹಕಾರ ಇದ್ದಾಗ ಮಾತ್ರ ಉತ್ತಮ ಅನ್ನುವ ಶಬ್ದ ಬರುತ್ತೆ. ಇರುದೇ ಒಂದು, ಅದು ಉತ್ತಮ ಅಂದ್ರೆ ನಗ್ತಾರೆ ಯಾರಾದ್ರೂ. ಕ್ಲಾಸಲ್ಲಿ ಇರುದೇ ಒಬ್ಬ, ಅವನೇ ಫಸ್ಟ್ ಅಂದ್ರೆ, ಓಡಿದ್ದೇ ಒಬ್ಬ, ಅವನೇ ಫಸ್ಟ್ ಅಂದ್ರೆ ನಗ್ತಾರೆ. ಅಯ್ಯೋ ಇದನ್ ಫಸ್ಟ್ ಅಂತ ಯಾರಂತಾರೆ? ಫಸ್ಟ್ ಆಗ್ಬೇಕಾದ್ರೆ ಒಂದ್ ಮೂರ್ ಜನ ಆದ್ರೂ ಇರ್ಬೇಕು ಕನಿಷ್ಠ ಪಕ್ಷ. ಯಾರೊಬ್ಬ ಕಳ್ಳ ಓಡಿ ಬಂದ ಕಪ್ ತಗೊಂಡು, ಯಾವ್ದ್ರಲ್ಲಿ ಓಡಿದ್ಯೋ ಅಯ್ಯೋ ಅಂಗಡಿ ಮಾಲೀಕ ಇಟ್ಕೊಂಡದ್ದನ್ನ ತಗೊಂಡ್ ಬರುವಾಗ ಒಬ್ಬ ಪೊಲೀಸು ಒಬ್ಬ ಅಂಗಡಿ ಇಬ್ರಿದ್ರು ಅಂದಂಗ ನಾನು ಫಸ್ಟು ಅಂತ. ಹಾಗಾಗಿ ದೂರತಃ ಅಪಾಸ್ತಂ, ದೂರತಃ ಬಹಳ ದೂರದಿಂದ ಅದು ಗ್ರಹಿಸ್ಲಿಕ್ಕಾಗುದಿಲ್ಲ ಒಂದು. ಮತ್ತೆ ಇದಕ್ಕೆ ಮಿಗಿಲಾದ ತಥೋ ರಸೋ ಯೋ ಅಷ್ಟಮಃ, ಹೇಗೆ ಆರನೇ ರಸ ಆದ್ಮೇಲೆ ಕಟುತಿಕ್ತ ಕಷಾಯಾದಿ ಆರು ರಸಗಳಾದ ಮೇಲೆ ಏಳನೇದ್ದೇ ಇಲ್ಲ ಅಂದ್ಮೇಲೆ ಎಂಟನೇದ್ ಹೇಗಿರುತ್ತೆ? ಅಲ್ಲದೆ ಅದು ಎಂಟನೇದು ಏಳನೇ ತಪ್ಪೋಯ್ತು, ನೀವು ಸುಮ್ನೆ ಏನು ತಲೆ ಹರಟೆ ಮಾತಾಡ್ಬೇಡಿ. ಏಳನೇದಿಲ್ಲ ರೀ, ಎಂಟನೇದಿದೆ, ಏಳನೇದ್ದೇ ಎಂಟನೇದಾಯ್ತು ಅಥವಾ ಎಂಟನೇದ್ದೇ ಏಳನೇದಾಯ್ತು, ಒಂದಿದೆ ಒಂದಿಲ್ಲ ಅಂದ್ರೆ ಹಾಗೆ ಹೇಳಲಿಕ್ಕೆ ಬರುದಿಲ್ಲ. ಅದ್ರ ಒಟ್ಟು ತಾತ್ಪರ್ಯ ಏನು ಅಂದ್ರೆ ಅದಕ್ಕಿಂತ ಸ್ವಲ್ಪ ಮಿಗಿಲಾದ್ದೇ ಇಲ್ಲ ಅಂದ್ಮೇಲೆ ಅದಕ್ಕಿಂತ ಪೂರ್ಣ ಮಿಗಿಲಾದ ತತ್ವ ಹೇಗಿರ್ಲಿಕ್ಕೆ ಸಾಧ್ಯ ಅನ್ನುವ ಹಿನ್ನೆಲೆಯಲ್ಲಿ ರಸೋ ಯೋ ಅಷ್ಟಮಃ ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾ, ಒಂದೇ ಶಬ್ದ. ಯಾರ ರೋಷದ ಪ್ರವಾಹಕ್ಕೆ ದಕ್ಷ ನೇತ್ರ ಕುಟಿಲ ಪ್ರಾಂತ, ಸಮರ್ಥವಾದ ನಿಯಂತ್ರಣದಲ್ಲಿರುವ ಕಣ್ಣಿನ ತುದಿಯ ಅಥವಾ ಕುಡಿ ಅಂತ ಹೇಳ್ತೇವಲ್ಲ, ಅದರು ಹೊರಕ್ಕೆ ಎಸೆಯುವ ಬೆಂಕಿಯ ವಿಸ್ಫುಲಿಂಗಗಳು, ಕಿಡಿಗಳು, ಖದ್ಯೋತ ಅಂತ ಕರೀತಾರೆ ಅದನ್ನ. ಸಣ್ಣ ಕಿಡಿ, ಬೆಳಕು, ಮಳೆ ಮಿಂಚಿನ ಹಾಗೆ ಅಲ್ಲ, ಈ ರಾತ್ರಿ ಮಿಂಚು ಹುಳದ ಹಾಗೆ. ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ್ ಖದ್ಯೋತೋಪಮ, ಖದ್ಯೋತ ಅಂದ್ರೆ ಮಿಂಚುಳಿ, ಖದ್ಯೋತೋಪಮ ವಿಸ್ಫುಲಿಂಗ, ಅದು ಹೊರಕ್ಕೆ ಹಾಳ್ತಾ ಇದೆ ಕಿಡಿಗಳ ಹಾಗೆ. ವಿಸ್ಫುಲಿಂಗ ಭಸಿತಾಹ, ತುಂಬಿಕೊಂಡಿರುವ ವಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾ ಬ್ರಹ್ಮೇಶ ಶಕ್ರೋತ್ಕರಾಹ, ಬ್ರಹ್ಮ ಈಶ ಶಕ್ರ ಮೊದಲಾದ ಈ ಎಲ್ಲರೂ ಕೂಡ ಅವನ ಮುಂದೆ ತಲೆ ತಗ್ಗಿಸಿ ಇರುವಂತೆ. ತಲೆ ತಗ್ಗಿಸುವುದವರಿಗೆ ಕಷ್ಟಪಟ್ಟಲ್ಲ, ಅವ್ರಿಗೆ ಖುಷಿ. ದೇವರೆದುರುಗಡೆ ನಾವು ಇದ್ದೇವೆ ಅನ್ನೋದೇ ಸಂತೋಷ. ಅದು ಹೇಗಿದ್ದೇವೆ ಅಂತ ಅನ್ನೋದು ನೋಡಿ, ಇಂಟ್ರೆಸ್ಟ್ ಇಲ್ಲದೆ ತಲೆ ಬಗ್ಸುದು ಬೇರೆ. ತುಂಬಾ ಆಪ್ಯಾಯಮಾನವಾದ ದೊಡ್ಡ ವ್ಯಕ್ತಿಯನ್ನ ಎದುರಿಸುವಾಗ ನಾವು ತಲೆ ತಗ್ಸುದು ಬೇರೆ. ತುಂಬಾ ತಲೆ ತಗ್ಸುದು ಅಂದ್ರೆ ನಾಚಿ ಮುಖನೇ ನೋಡದೇ ಇರುವುದು ಅಂತ ಅರ್ಥ ಅಲ್ಲ. ನಮ್ಮ ದೇಹದ ಗೆಸ್ಚರು ಸಹಜವಾಗಿ ಅವರ ಮುಂದೆ ಮುದುಡುತ್ತೆ. ಸೆಟೆದು ಮುಖ ಗಬ್ಬ ಅಂದ್ರೆ ಅಬ್ಬರಿಸುವ ಹಾಗೆ ನಾವು ಬೊಬ್ಬೆ ಹೊಡೆದು ಮಾತಾಡಲ್ಲ. ಗೊತ್ತೇ ಇಲ್ಲದೆ ಒಳಗಿನಿಂದ ಒಂದು ತಿಳಿಯಾದ ನವಿರಾದ ಪ್ರೀತಿಯ ಜೊತೆಗೆ ದೇಹದಲ್ಲೊಂದು ಬಾಗುವಿಕೆ ಇರುತ್ತೆ. ಅದನ್ನು ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಶಬ್ದದಿಂದ ಹೇಳುವುದು ಕಷ್ಟ. ನಾವು ಅವರಿಗೆ ಒಲಿ ಅಂದ್ರೆ ಅವರ ಒಲುಮೆಗೆ ನಾವು ಪ್ರಯತ್ನಿಸ್ತಾ ಇದ್ದೇವೆ ಅನ್ನೋದು ಒಂದಾದ್ರೆ, ಅವರ ಗುಣ ವೈಭವಕ್ಕೆ ನಾವು ನಮ್ಮನ್ನ ಒಪ್ಪಿಸ್ತಾ ಇದ್ದೇವೆ ಅನ್ನುವ ಭಾವ ಅಲ್ಲಿ ಇರುತ್ತೆ. ಬ್ರಹ್ಮ ಈಶ ಮೊದಲಾದ ಎಲ್ಲ ದೇವತೆಗಳು ಕೂಡ ಭಗವಂತನ ಗುಣಗಳ ರಾಶಿಗಾಗಿ ತಮ್ಮನ್ನೇ ತಾವು ಮುದುಡಿಸಿಕೊಂಡು ನಿಂತಿರ್ತಾರೆ. ಅಂತಹ ಲಕ್ಷ್ಮೀಕಾಂತ ನಾರಾಯಣ ನಮಗೆ ಮಂಗಳವನ್ನುಂಟು ಮಾಡಲಿ.
ಅದರ ಕನ್ನಡದ ಪದ್ಯ ಹೀಗಿದೆ. ಸಿರಿಯರಸ ಎಲ್ಲೆಡೆಯು ಹುಡುಕಾಡಿದರೂ ಕೂಡ ಇಲ್ಲ ಕಾಣಿಸಲಿಲ್ಲ ನಿನಗೊಂದು ಸರಿಸಾಟಿ, ಮತ್ತೆ ಇರಲಿಕ್ಕುಂಟೆ ಎಂಟನೆಯ ರಸದಂತೆ ಇನ್ನು ನಿನಗಿಂತಲೂ ಮಿಗಿಲಾದ ವಸ್ತು. ನಿನ್ನ ಸಿಡಿತದ ನೆರೆಗೆ ತಕ್ಕ ಹಿಡಿತದ ತಾಣ, ಕಣ್ಣ ಕೊಂಕಿನ ಕುಡಿಯೊಳಗೆವ ಬೆಂಕಿಯ ಕುಡಿಯೋ ಕಿಡಿಯೋ, ಸುಡುವ ಸೂರ್ಯನ ಸಿಡಿಯೋ, ಹಿಡಿಬೂದಿಯಾದರಲ ಅಜಭವೇಂದ್ರರ ಕಡಣ ಅದಕ್ಕೆ ಬಲಿಯಾಗಿ. ಪ್ರಾಂತ ಉತ್ಥಿತ ಸ್ಫುರತ್, ಉತ್ಥಿತ ಸ್ಫುರತ್ ಖದ್ಯೋತ. ಒಂದೇ ಕ್ಷಣಕ್ಕೆ ಸಣ್ಣ ಖದ್ಯೋತದ ಹಾಗೆ ಸೂರ್ಯನ ಬೆಳಕಿನ ಎದುರುಗಡೆ ಅದು ಏನು ಬೆಳಗದೆ ಮರೆಯಾಗುತ್ತೋ ಅಥವಾ ಅಂತ ದೊಡ್ಡ ಬೆಂಕಿಗೆ ಕ್ಷಣ ಮಾತ್ರದಲ್ಲಿ ಸುಟ್ಟು ಬೂದಿಯಾಗುತ್ತೋ, ಇಡೀ ಅಜಭವೇಂದ್ರಾದಿಗಳ ಗಡಣ ಕ್ಷಣ ಮಾತ್ರದಲ್ಲಿ ನಾಶ ಹೊಂದುತ್ತೋ, ಅಂತಹ ನಿನ್ನ ಸರಿಸಾಟಿಯಾದ, ಅಂದ್ರೆ ನಿನ್ನ ಸಾಮರ್ಥ್ಯಕ್ಕೆ ಹೋಲುವ ಮತ್ತೊಂದು ಶಕ್ತಿಯನ್ನ ಎಲ್ಲೂ ಕಾಣಲಾರೆ, ಎಲ್ಲೂ ಹುಡುಕಲಾರೆ ಅಂತ. ಅಂದ್ರೆ ಇದೆರಡು ಬೇರೆನೆ ನೋಡಿ. ಎರಡನೇದು ನಖಸ್ತುತಿ ಅಲ್ವೇ ಅಲ್ಲ, ಲಕ್ಷ್ಮೀಕಾಂತ ಅಂತ ಲಕ್ಷ್ಮೀನಾರಾಯಣ ಸ್ತುತಿಯನ ಮಾತು ಇಲ್ಲಿದೆ. ಅಂದ್ರೆ ಅದರಲ್ಲಿ ಭಗವಂತನ ಗುಣವನ್ನೇ ಚಿಂತಿಸ್ತಾ ಇದೆ. ಬೇರೆ ಸಮಯದಲ್ಲಿ ಆಚಾರ್ಯರು ಮಾಡಿದ್ದು ಅಂತ ಅನ್ನೋದಕ್ಕೋಸ್ಕರ ಅದು ಅಲ್ಲಿ ಪುಸ್ತಕದಲ್ಲಿ ನೋಡಿದ್ರೆ ಅಲ್ಲಿ ಇಲ್ವೇ ಇಲ್ಲ. ಮೂಲ ಪುಸ್ತಕದಲ್ಲಿ ಈ ಮೊದಲನೇ ಪದ್ಯ ಮಾತ್ರ ಇದೆ, ಈ ಎರಡನೇ ಪದ್ಯ ಇನ್ನೆಲ್ಲೋ ಇದೆ. ಹಾಗಾಗಿ ಇದನ್ನೆರಡನ್ನ ಒಂದೇ ಸ್ತುತಿ ಅಂತನ್ನುವ ಲೆಕ್ಕದಲ್ಲಿ ಅಂದ್ರೆ ತಿಳುವಳಿಕೆ ಇದ್ದವರು ಒಪ್ಪಲ್ಲ. ಕೆಲವರು ಅಲ್ವೇ ಅಲ್ಲ ಅಂತ ಹೇಳ್ಬಿಡ್ತಾರೆ, ಇನ್ನು ಕೆಲವರು ಒಂದೇ, ಇದು ಬೇರೆ ಬೇರೆ ಅಲ್ಲ ಅನ್ನುವ ಹಿನ್ನೆಲೆಯಲ್ಲೂ ಮಾತಾಡ್ತಾರೆ. ನಮ್ಗಂತೂ ಇಷ್ಟು ವಿಷಯ ಅರ್ಥ ಆಯ್ತು. ದೇವರಿಗೆ ಸಮ ಇಲ್ಲ ಅಂದ್ಮೇಲೆ ಹಿರಿಯ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ತನಕ ಯಾರಿಗೂ ಕಂಡಿಲ್ಲ. ಯಾಕೆಂದ್ರೆ ಅವನ ಆ ತೀವ್ರವಾದ ಸಾಮರ್ಥ್ಯ ಅಂತ ಅನ್ನೋದು ಎಲ್ಲರನ್ನೂ ಕೂಡ ಅವನ ಮುಂದೆ ಶರಣಾಗುವಂತೆ ಮಾಡುತ್ತೆ. ಅವನ ಪ್ರಳಯ ಕಾಲದ ಎಲ್ಲ ಕೋಪ ಇಲ್ಲ ಅವನಿಗೆ, ಮನ್ಯುಮಯ, ಅದು ಜ್ಞಾನಮಯವಾದ ಕೋಪ. ಆ ಕೋಪಕ್ಕೆ ಇಡೀ ಪ್ರಪಂಚವೇ ಕ್ಷಣ ಮಾತ್ರದಲ್ಲಿ ಒಂದು ಸಣ್ಣ ಕಿಡಿಯ ಹಾಗೆ ಅವನ ಕುಡಿನೋಟದ ಎಡೆಯಲ್ಲಿ ಮರೆಯಾಗಿಯೇ ಹೋಗುತ್ತೆ, ನಾಶವಾಗಿಯೇ ಹೋಗುತ್ತೆ. ಅಂಥ ಲಕ್ಷ್ಮೀನಾರಾಯಣರ ಪ್ರೀತಿ ನಮ್ಮ ಬದುಕಿಗೆ ಸದಾ ಸಿಗಲಿ. ನಿನ್ನ ಅಂತಹ ದೊಡ್ಡತನ ಅನ್ನೋದು ನನ್ನ ಬದುಕಿಗೆ ಯಾವಾಗ್ಲೂ ನೆನಪಿರಲಿ ಅನ್ನುವ ಮಾತನ್ನೇ ಈ ಪದ್ಯ ಹೇಳಿತು. ಇವತ್ತಿಗೆ ಈ ಚಿಂತನೆ ಮುಗಿಸೋಣ. ಮತ್ತೆ ನಾಳೆ ಬಹಳ ಪ್ರಸಿದ್ಧವಾದ ಎಲ್ಲರೂ ಹೊರಗೆಯೂ ಸಮಾಜದಲ್ಲಿ ಬಹಳ ಬಳಕೆಯಲ್ಲಿ ತಂದುಕೊಂಡಿರುವ ಪ್ರೀಣಯಾಮೋ ವಾಸುದೇವಂ ಅನ್ನುವ ಶಬ್ದದ ಎನ್ನುವ ಪದ್ಯದ ಅನುಸಂಧಾನ ಮಾಡೋಣ. ನಾಳೆ ಮತ್ತೆ ಸಿಗೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.